ದೊಡ್ಡದೊಂದು ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ Prathap ಅವರು. ಏನ್ ವಿಚಾರ ಅಂದ್ರೆ, Prathap ಅವರು ಸದ್ಯಕ್ಕೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ನಲ್ಲಿ ಬರ್ತಾ ಇದ್ರು. ಮೊದಲ ಒಂದು ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ನಂತರದಲ್ಲಿ ಅದ್ಭುತವಾದಂತಹ ಸ್ಕಿಟ್ ಪರ್ಫಾರ್ಮೆನ್ಸ್ ಒಂದು ವಾರ ಮಾಡ್ತಾರೆ. ಈಗ ಅಂದ್ರೆ ಕಳೆದ ವಾರ ಬರ್ಲೇ ಇಲ್ಲ Prathap. ಸೊ ತಂಡದವರು ಕೂಡ ಬಹಳಷ್ಟು ರೀತಿಯಲ್ಲಿ ಕೇಳ್ತಾರೆ, ಏನಾಯ್ತು Prathap, ಹಾಗೆ ಹೇಗೆ ಅಂತ. ಅವರೊಂದು ಬೇರೆ ಪ್ರಾಜೆಕ್ಟ್ ಅಂದ್ರೆ ಬೇರೆ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ರಂತೆ. ಜೊತೆಗೆ ರಿಹರ್ಸಲ್ಸ್ಗೂ ಕೂಡ ಬರ್ಲಿಲ್ಲ. ಹೀಗಾಗಿ ಟೀಮ್ ಮೆಂಬರ್ಸ್ ಕೋಪ ಮಾಡ್ಕೊಂತಾರೆ, ಮನಸ್ತಾಪ ಕ್ರಿಯೇಟ್ ಆಗಿದೆ. ಜೊತೆಗೆ ಡ್ಯುಯಲ್ ಮೈಂಡೆಡ್ ಆಗ್ಬಿಟ್ಟಿದ್ದಾರೆ ಅಂತ Prathap ಅವರು. ನಟಿಸೋದು ಬೇಡವಾ ಅಂತ ಅವ್ರಿಗೂ ಕೂಡ ಅನ್ಸ್ಬಿಟ್ಟಿದ್ಯಂತೆ. ಬೇಕೋ ಬೇಡವಾ ಅಂತ ಬಹಳಷ್ಟು ರೀತಿಯಲ್ಲಿ ಡ್ಯುಯಲ್ ಮೈಂಡೆಡ್ ಆಗ್ಬಿಟ್ಟಿದ್ದಾರೆ. ಕೆಲವೊಂದು ಬಾರಿ ನಟಿಸ್ತೀನಿ ಅಂತಾರೆ ಅಂತ, ಕೆಲವೊಂದು ಬಾರಿ ನಟಿಸೋದಿಲ್ಲ, ನನ್ಗೆ ಇಷ್ಟ ಆಗ್ತಿಲ್ಲ, ಈ ಒಂದು ಪ್ರೋಗ್ರಾಮ್ಗೆ ನಾನು ಬರೋದಿಲ್ಲ, ನಾನು ಡ್ರೋನ್ ಮಾಡ್ಬೇಕು, ಕೆಲಸ ಇದೆ, ಹಾಗೆ ಹೇಗೆ ಅಂತ ಹೇಳ್ತಾರಂತೆ. ಹೀಗಾಗಿ ಟೀಮ್ ಮೆಂಬರ್ಸ್ಗೆ ಬಹಳಷ್ಟು ರೀತಿಯಲ್ಲಿ ಬೇಸರ ಇದೆ. ನೋಡ್ಬೇಕು ಏನ್ ಮಾಡ್ತಾರೆ, ಯಾವ ಒಂದು ಡಿಸಿಷನ್ ಅನ್ನ ತಗೋತಾರೆ Prathap ಅವರು. Prathap ಅವರು ಸ್ಟಾರ್ಟಿಂಗ್ ನಲ್ಲಿ ಹೇಳ್ಬೋದಾಗಿತ್ತಲ್ವಾ? ಆದ್ರೆ ಈಗ ಒಂದು ಎರಡನೇ ಎಪಿಸೋಡ್ ಬಳಿಕ ಈಗ ಕಾಣಿಸ್ಕೋತಾ ಇಲ್ಲ Prathap ಅವರು, ಬೇರೆ ಕೆಲಸಕ್ಕೆ ಹೋಗ್ಬಿಟ್ಟಿದ್ದಾರೆ. ಹೀಗಾಗಿ Prathap ಅವರು ಕಳೆದ ಎಪಿಸೋಡ್ ನಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ. ಬಹಳಷ್ಟು ರೀತಿಯಲ್ಲಿ ಬೇರೆ ಕಂಟೆಸ್ಟೆಂಟ್ಸ್ ಗಳು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ, Prathap ಅವರ ಪರ್ಫಾರ್ಮೆನ್ಸ್ ಇರೋದೇ ಇಲ್ಲ. ಕಾರಣ ಇದು ಅಂತ ಈಗ ಗೊತ್ತಾಗುತ್ತಿದೆ. ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಸ್ವಲ್ಪ ಮನಸ್ತಾಪ ಕೂಡ ಈಗ ಕ್ರಿಯೇಟ್ ಆಗಿದೆ.